Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಗುರುವಾರ, ಸೊ ಸ್ನಾನ ಪೂಜೆ ಎಲ್ಲ ಆಯಿತು, ತಿಂಡಿ ಕೂಡ. ಟೈಮು ಹನ್ನೆರಡು ಗಂಟೆ ಆಗಿದೆ. ತುಂಬ ದಿನ ಆಯಿತು ಲೆಂತಿ ವೀಡಿಯೋ ಹಾಕಿ. ತುಂಬ ಜನ ಕೇಳ್ತಾ ಇದ್ದೀರಾ, ಲಾಂಗ್ ವೀಡಿಯೋ ಹಾಕಿ ಅಕ್ಕ, ಬರೀ ಶಾರ್ಟ್ಸ್ ವೀಡಿಯೋಸ್ನೇ ಹಾಕ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅಂತ. ಸೊ ಹಾಕ್ತೀನಿ, ಟ್ರೈ ಮಾಡ್ತೀನಿ. ನಾನು ಸ್ವಲ್ಪ ಬ್ಯುಸಿ ಇದೆ, ಮತ್ತು ಏನು ಸ್ವಲ್ಪ ಮೈಂಡ್ ಕೆಲವೊಂದು ಸಲ ಬ್ಲಾಕ್ ಆದಂಗೆ ಆಗುತ್ತೆ ಅಂತಾರಲ್ಲ, ಆ ರೀತಿ ಆಗಿಬಿಟ್ಟಿತ್ತು. ಏನು ವೀಡಿಯೋ ಮಾಡೋಕ್ಕೂ ಏನು ಮಾಡೋಕ್ಕೂ ಮನಸ್ಸೇ ಇರಲಿಲ್ಲ. ಸೊ ಹಾಗಾಗಿ ಯಾವುದೂ ಲೆಂತಿ ವೀಡಿಯೋಸ್ಗಳು ಮಾಡ್ಕೊಂಡಿಲ್ಲ. ನೆಕ್ಸ್ಟು ಮಾಡ್ತೀನಿ. ಇವತ್ತು ಹಾಗೇನೆ ಕ್ವಶನ್ ಆ್ಯಂಡ್ ಆನ್ಸರ್ಸ್ ವೀಡಿಯೋಸ್ ಮಾಡೋಣ ಅಂತ ಕೆಲವೊಂದು ಕ್ವಶನ್ಸ್ಗಳನ್ನ ಬರೆದು ಇಟ್ಕೊಂಡಿದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಿದ್ದಂಥ ಕ್ವಶನ್ಸ್ಗಳು ಇವತ್ತು ಎಷ್ಟಾಗುತ್ತೋ ಅಷ್ಟಕ್ಕೆ ಆನ್ಸರ್ ಮಾಡ್ತೀನಿ. ಫಸ್ಟ್ ಕ್ವಶನ್ ಬಂದು, ರೀಲ್ಸ್ಗೋಸ್ಕರ ನೀವು ಅಡುಗೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಅಂತ. ಇಲ್ಲ, ನಾನು ಜಾಸ್ತಿ ಪ್ಲ್ಯಾನಿಂಗ್ ಮಾಡ್ಕೊಂಡೇನು ಅಡುಗೆ ಮಾಡಲ್ಲ. ನಾಳೆ ಇದನ್ನು ಮಾಡಬೇಕು, ನಾಡ್ದು ಇದನ್ನು ಮಾಡಬೇಕು ಅಂತ. ಅಂದರೆ ಹೇಳ್ಬೇಕಾದ್ರೆ ನನಗೆ ತುಂಬ ಹೊತ್ತೆಲ್ಲ ಅಡುಗೆ ಮನೆಯಲ್ಲಿ ನಿಂತ್ಕೊಂಡು ಅಡುಗೆ ಮಾಡೋದು ಕೂಡ ನನಗೆ ಇಷ್ಟ ಆಗಲ್ಲ. ನನಗೆ ಜಾಸ್ತಿ ಏನಂದರೆ ಸಿಂಪಲ್ಲಾಗಿರಬೇಕು, ಬೇಗ ಕ್ವಿಕ್ಕಾಗಿ ಆಗುವಂಥ ಅಡುಗೆಗಳೇ ಇಷ್ಟ ಆಗೋದು. ಸೊ ಹಾಗಾಗಿ ನಾನು ಕೆಲವೊಂದು ಈ ಥರ ಶಾರ್ಟ್ ವೀಡಿಯೋಸ್ ಯಾರು ರನ್ನಿಂಗಲ್ಲಿ ಇರಲಿ ಅನ್ನೋದಕ್ಕೋಸ್ಕರ ಕೆಲವೊಂದು ವೀಡಿಯೋಸ್ಗಳನ್ನ ಮಾಡ್ಕೊಂಡಿರ್ತೀನಿ. ಅದಕ್ಕೆ ಏನು ಮಾಡ್ತೀನಿ ಅಂದರೆ, ಕೆಲವೊಂದಕ್ಕೆ ಅದನ್ನು ಈ ಕೆಲವೊಂದು ಸಲ ಅದನ್ನು ಮಿನಿ ಲಾಗ್ಸ್ಗೆ ಆ್ಯಡ್ ಮಾಡ್ತೀನಿ. ಇಲ್ಲ ಅಂತಂದರೆ ನನಗೇನಾದರೂ ಮೈಂಡ್ಗೆ ಥಾಟ್ ಬಂದರೆ ಸೊ ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ಮಾತಾಡಿರ್ತೀನಿ ಅಷ್ಟೇ. ಸೊ ಅದೇ ತುಂಬ ಜನರಿಗೆ ರೀಚ್ ಆಗ್ತಾ ಇದೆ ಎಫ್ ಬಿನಲ್ಲಿ. ತುಂಬ ಜನ ಇಷ್ಟಪಡ್ತಾ ಇದ್ದೀರಾ ಆ ಥರ ವೀಡಿಯೋಸ್ಗಳು ಕೂಡ. ಸೊ ಯಾವುದೇ ಥರ ನಾನು ಪ್ಲ್ಯಾನಿಂಗ್ ಮಾಡಿಕೊಂಡು ಅಡುಗೆನ ಮಾಡೋದಿಲ್ಲ. ಸೊ ಇದಕ್ಕೆ ಆನ್ಸರ್ ಮಾಡಿದ್ದೀನಿ. ಮತ್ತು ಇನ್ನು ತುಂಬ ಜನ ಯಾವಾಗಲೂ ಬಾತ್ ಮಾಡ್ತೀರಾ, ನಿಮ್ಮ ಮನೇಲಿ ಬಾತು ಬಿರಿಯಾನಿನೇ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಅಂತ. ಏನಾಗ್ಬಿಟ್ಟಿತ್ತಂದರೆ ಲಾಸ್ಟು ಒಂದು ವರ್ಷದಿಂದನೂ ನನಗೆ ಹುಷಾರು ತಪ್ಪಿದೆ ಅಂತ ಹೇಳಿದ್ನಲ್ಲ, ನನಗೆ ಸ್ವಲ್ಪ ಸಾಫ್ಟಾಗಿರೋದೇ ಅಡುಗೆ ತಿಂಡಿ ಎಲ್ಲ ತಿನ್ನೋದಕ್ಕೆ ಹೇಳಿದ್ದು ಡಾಕ್ಟ್ರು. ಹಾಗಾಗಿ ರೈಸ್ ಐಟಮ್ಸೇ ಜಾಸ್ತಿ ಮಾಡ್ತಾಯಿದ್ದೆ. ರೊಟ್ಟಿ ಚಪಾತಿ ಇದೆಲ್ಲ ನನಗೆ ಡೈಜೆಷನಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಹಾಗಾಗಿ ಒಂದು ವರ್ಷದಿಂದ ಜಾಸ್ತಿ ಆಗಿತ್ತು. ಮತ್ತು ನಮ್ಮ ಮನೆಯಲ್ಲೂ ಕೂಡ ಪಲಾವು ಮತ್ತು ಬಿರಿಯಾನಿ ಈ ಥರ ಐಟಮ್ಸೇ ಇಷ್ಟಪಡ್ತಾರೆ ನನ್ನ ಮಗ ಎಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡ್ತೀನಿ, ಇನ್ಮೇಲೆ ಕಮ್ಮಿ ಮಾಡ್ತೀನಿ. ಸೊ ನೆಕ್ಸ್ಟ್ ಕ್ವಶನು, ನಿಮ್ಮ ಗಂಡನ ಪರಿಚಯ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅಂತ. ಸೊ ಪರ ಪರಿಚಯ ಅಂತ ಏನೂ ಇಲ್ಲ. ಅವರು ಜೆ ಪಿ ನಗರದಲ್ಲಿ ಓನ್ ಓನ್ ಸ್ಟುಡಿಯೋ ಇದೆ. ಅಂದರೆ ಫೋಟೋ ಮತ್ತು ವೀಡಿಯೋ ಕವರೇಜ್ ಮಾಡ್ತಾರೆ. ಮದುವೆ ಥರ ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ಸ್ದು. ನಾನು ಅದ್ರದ್ದು ಎಲ್ಲ ಎಫ್ ಬಿನಲ್ಲಿ ಕೆಲವೊಂದು ವೀಡಿಯೋಸ್ಗಳನ್ನ ಹಾಕಿದ್ದೀನಿ. ಸೊ ಓನ್ ಅಂತ ಹೇಳಿದ್ರೆ ಬಾಡಿಗೆನೇ, ಸ್ಟುಡಿಯೋ ಸ್ವಂತ ಇವ್ರು ಇಟ್ಟಿರೋದು ಅಷ್ಟೇ. ಸೊ ಯಾರಿಗಾರು ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಅಷ್ಟೇ, ಇನ್ನು ನಾರ್ಮಲಾಗಿ ಇನ್ನು ಅವರಿಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಕೆಲವು ಫಸ್ಟು ಹಳೆ ವೀಡಿಯೋಗಳಲ್ಲಿ ನಾವು ಫೋರ್ಸ್ ಮಾಡಿ ಸ್ವಲ್ಪ ವೀಡಿಯೋ ಮಾಡ್ತಿದ್ದೆ. ಆಮೇಲೆ ಆಮೇಲೆ ಬೈತಾರೆ ಸುಮ್ಮನೆ, ಅದಕ್ಕೋಸ್ಕರ ನಾನು ಅವ್ರನ್ನೇನೂ ತೋರ್ಸೋಕ್ಕೆ ಹೋಗಲ್ಲ. ಸೊ ಸುಮ್ಮನೆ ಇದ್ರ ಬಗ್ಗೆ ಕಮೆಂಟೇ ಮಾಡಿಬಿಡಿ, ನಾನು ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೆ ಎಲ್ಲ ಕಡೆ ನಾರ್ಮಲಾಗಿ ಹೇಗಿರ್ತಾರೋ ಗಂಡ ಹೆಂಡ್ತೀರು ಹಾಗೇ ನಾವು ಇರೋವಂಥದ್ದು. ತುಂಬ ಓವರ್ ಪ್ರೀತಿ ಅಂತಲೂ ಇಲ್ಲ, ಅಥವಾ ಕಂಡಮ್ಮ ಅಂತಲೂ ಇಲ್ಲ, ಎಷ್ಟು ಬೇಕೋ ಅಷ್ಟೆ. ಸೊ ನೆಕ್ಸ್ಟ್ ಕ್ವಶನ್ ಬಂದು, ನಿಮ್ಮ ಗಂಡ ಟ್ರಿಪ್ಗೆ ಹೋದಾಗ ಫ್ರೆಂಡ್ಸ್ ಜೊತೆಯಲ್ಲಿ ನಿಮಗೆ ಬೇಜಾರಾಗಲ್ವಾ, ನೀವು ಮನೆಯಲ್ಲಿ ಇರಬೇಕಲ್ಲ ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಅಂತ. ಸೊ ಆ ಥರ ಎಲ್ಲ ಏನೂ ಇಲ್ಲ, ಯಾಕಂದರೆ ಅವ್ರಿಗೆ ಮೊದಲಿಂದನೂ ಫ್ರೆಂಡ್ಸ್ ಸರ್ಕಲ್ ಜಾಸ್ತಿ ಇದೆ. ಏನಂತ ಹೇಳಿದ್ರೆ ಎಲ್ರಿಗೂ ಇರುತ್ತೆ ಫ್ರೆಂಡ್ಸ್ ಅಂತ ಅನ್ನೋದು, ಎಲ್ರಿಗೂ ಇರುತ್ತೆ. ಯಾರಿಗೇ ಆದ್ರೂ ನೆಂಟರು ಸಂಬಂಧಿಕರು ಇಲ್ಲದೆ ಇರ್ಬೋದು, ಅದೇ ಫ್ರೆಂಡ್ಸ್ ಇಲ್ಲದೆ ಇರೋವಂಥವ್ರು ಯಾರೂ ಇರಲ್ಲ ನನ್ನ ಪ್ರಕಾರ. ಸೊ ಏನಂತ ಹೇಳಿದ್ರೆ ಫ್ರೆಂಡ್ಸು ಜೀವನದಲ್ಲಿ ಒಂದು ಬಿಲ್ಡಪ್ಗೂ ಕಾರಣ ಆಗ್ತಾರೆ, ಅಂದರೆ ಬೆಳೆಯೋದಕ್ಕೂ ಕಾರಣ ಆಗ್ತಾರೆ ಅಥವಾ ಹಾಳಾಗೋಕ್ಕೂ ಕಾರಣ ಆಗ್ತಾರೆ ತುಂಬಾ. ಯಾಕಂದರೆ ಫ್ರೆಂಡ್ಸ್ ಸರ್ಕಲ್ ಹೇಗಿರುತ್ತೋ ಹಾಗೆ ಅವರು ಚೆನ್ನಾಗಿದ್ದರೆ, ಅವರು ಓದೋರಾಗಿದ್ದರೆ ಅಥವಾ ಈ ಥರ ಒಳ್ಳೆ ವ್ಯಕ್ತಿಗಳಾಗಿದ್ರೆ ಅವ್ರ ಫ್ರೆಂಡ್ಸ್ ಸರ್ಕಲು ಕೂಡ ಅದೇ ಥರ ಇರುತ್ತೆ. ಅಥವಾ ಕೆಟ್ಟವರಾಗಿದ್ದರೆ ಅವರು ಕೂಡ ಅದೇ ಥರಿಗೆ ಎಳ್ಕೊಂಡು ಹೋಗ್ತಾರೆ. ಸೊ ಏನಂತ ಹೇಳಿದ್ರೆ ನಮಗೇನು ಬೇಜಾರಂತ ಏನೂ ಇಲ್ಲ. ನಾ ನನ್ನ ಇದು ನನಗೊಬ್ಳೆ ಕ್ವಶನ್ ಅಂತ ಅಲ್ಲ, ತುಂಬ ಜನರಿಗೂ ಇದೇ ಥರ ಇರುತ್ತೆ. ನಾ ಬರೀ ನಾನು ಕೇಳಿದ್ದೀನಿ, ಅವ್ರು ಮಾತ್ರ ಫ್ರೆಂಡ್ಸ್ಗಳ ಜೊತೆನಲ್ಲಿ ಹೋಗ್ತಾರೆ, ನಮ್ಮನ್ನೆಲ್ಲೂ ಕರ್ಕೊ ಹೋಗಲ್ಲ, ನಮ್ಮನ್ನು ನೋಡ್ಕೊಳ್ಳಲ್ಲ, ಆ ಥರ ಎಲ್ಲ ಇರುತ್ತೆ. ಏನಂತ ಹೇಳಿದ್ರೆ ಸೊ ಲೈಫಲ್ಲಿ ಫ್ರೆಂಡ್ಸು ಬೇಕು, ವೈಫು ಬೇಕು. ಸೊ ಫ್ರೆಂಡ್ಸ್ದು ಟೈಮು ಫ್ರೆಂಡ್ಸ್ಗೆ, ಹೆಂಡತಿ ಟೈಮು ಹೆಂಡತಿಗೆ. ಸೊ ಎರಡನ್ನೂ ಬ್ಯಾಲೆನ್ಸ್ ಮಾಡಿ ತೊಗೊಂಡ್ರೆ ಆವಾಗ ಯಾವುದೇ ಥರ ಜಗಳ ಆಗಲ್ಲ. ಯಾಕಂದರೆ ಫ್ರೆಂಡ್ಸ್ ಯಾಕಂದರೆ ಕಷ್ಟ ಸುಖದಲ್ಲಿ ಏನೇ ಒಂದಾದ್ರೂ ಬೇರೆಯವ್ರು ಯಾರೇ ಸಹಾಯ ಮಾಡಲಿಕ್ಕೂ ಹಿಂದೆ ಮುಂದೆ ನೋಡ್ಬೋದೇನೋ, ಬಟ್ ತೀರಾ ಒಳ್ಳೆ ಫ್ರೆಂಡ್ಸ್ ಆದ್ರಂತೂ ಹೆಲ್ಪ್ ಮಾಡೇ ಮಾಡ್ತಾರೆ, ಹಿಂದೆ ಮುಂದೆ ಏನೂ ನೋಡೋದಿಲ್ಲ, ಹೆಲ್ಪ್ ಮಾಡ್ತಾರೆ. ಇದು ಇನ್ಸಿಡೆಂಟ್ ಹೇಳಬೇಕಂದ್ರೆ, ಒಂದು ಸಲ ನನ್ನ ಮಗ ಚಿಕ್ಕವನಿದ್ದಾಗ ನನ್ನ ಹಸ್ಬೆಂಡ್ ಬೆಂಗ್ಳೂರಿಗೆ ಹೋಗಿದ್ದರು. ನಮ್ಮ ಮನೆಯಲ್ಲಿ ಅಷ್ಟಾಗಿ ಯಾರೂ ಇರಲಿಲ್ಲ. ಆವಾಗ ನನ್ನ ಮಗಂಗೆ ಹುಷಾರಿರಲಿಲ್ಲ. ನನ್ನ ಗಂಡನ ಫ್ರೆಂಡ್ಸೇ ಇಬ್ಬರು ಬಂದು ಅವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದು, ಮೆಡಿಸನ್ಸ್ ತಂದು ಕೊಟ್ಬಿಟ್ಟು ಮತ್ತೆ ಮನೆಗೆ ಬಿಟ್ಬಿಟ್ಟು ಹೋದರು. ಸೊ ನಾನು ದುಡ್ಡು ಕೊಡೋದಕ್ಕೆ ಹೋದ್ರೂ ಅವ್ರು ಇಸ್ಕೊಳ್ಳಿಲ್ಲ. ಈ ಥರ ಒಂದು ಒಳ್ಳೆ ಕೆಲಸಕ್ಕೆ, ಒಂದು ಕಷ್ಟ ಅಂದಾಗ ಸಹಾಯ ಮಾಡೋದಕ್ಕೆ ಫ್ರೆಂಡ್ಸ್ ಇರಲೇಬೇಕು. ನನಗಾದ್ರೂ ಅಷ್ಟೇ, ನನಗೂ ಅಷ್ಟೇ ಒಳ್ಳೆ ಫ್ರೆಂಡ್ ಸರ್ಕಲ್ ಅಂತೂ ಇದೆ. ಸೊ ಏನಕ್ಕೆ ಆದ್ರೂ ನನಗೆ ತುಂಬ ತೀರಾ ಬೇಜಾರಂತ ಅನಿಸಿದ್ರೆ ಈಗಲ್ಲ ಹಾಗೆ ಅಂತ ಒಂದು ಸಜೆಸ್ಟ್ ಮಾಡೋದಕ್ಕಿರ್ಬೋದು, ಅಥವಾ ಏನಾದರೂ ತೀರಾ ಎಮರ್ಜೆನ್ಸಿ ದುಡ್ಡಿಗೆ ಅಂತ ಅಂದಾಗ ಇರ್ಬೋದು, ನನಗೂ ಅಷ್ಟೇ ಕೇಳಿದ ತಕ್ಷಣ ಕೊಡುವಂಥ ಫ್ರೆಂಡ್ಸ್ ಇದ್ದಾರೆ. ಸೊ ಎಲ್ಲ ಒಳ್ಳೊಳ್ಳೆ ಜಾಬಲ್ಲಿದ್ದಾರೆ, ಇಂಜಿನಿಯರ್ಸು, ಡಾಕ್ ಡಾಕ್ಟ್ರು, ಟೀಚರ್ಸು ಈ ಥರ. ಅಂದರೆ ನನಗೆ ಆ ಥರ ಹೊಟ್ಟೆ ಕಿಚ್ಚೆಲ್ಲ ಏನೂ ಇಲ್ಲ. ಸೊ ನನ್ನ ಫ್ರೆಂಡ್ಸ್ ಈ ಥರ ಇದ್ದಾರೆ ಅಂತಂದರೆ ನನಗೊಂದು ರೀತಿ ಹೆಮ್ಮೆ. ಯಾಕಂದರೆ ಅವರನ್ನು ನೋಡಿ ನಾನು ಕಲ್ತಿದ್ದೀನಿ ಲೈಫಲ್ಲಿ ಏನಾದರೂ ಒಂದು ಮಾಡಬೇಕು ಮಾಡಬೇಕು, ಹೀಗೆ ಇದ್ದರೆ ಆಗಲ್ಲ, ಸೊ ಬಾವಿನಲ್ಲಿರೋ ಕಪ್ಪೆ ಥರನೇ ಇದ್ದರೆ ಜೀವನ ನಡೆಯಲ್ಲ ಅನ್ನೋದನ್ನು ಈ ಥರ ನನ್ನ ಫ್ರೆಂಡ್ಸ್ ನೋಡಿ ನಾನು ಕಲ್ತಿದ್ದೀನಿ. ಸೊ ಏನಂತ ಹೇಳಿದ್ರೆ ಪ್ರತಿಯೊಂದಕ್ಕೂ ಸಂಬಂಧಗಳಿಗೆ ಅದರದ್ದೇ ಆದ ಬ್ಯಾಲೆನ್ಸ್ ಮಾಡ್ಕೋಬೇಕು ಅಂತ ಹೇಳೋಕ್ಕೆ ಮಾತ್ರ ನಾನು ಇಷ್ಟಪಡ್ತೀನಿ. ಇನ್ನು ನಿಮ್ಮ ತಂಗಿ ಮಗುನ ಯಾಕೆ ತೋರಿಸಲ್ಲ ಅಂತ ಹೇಳ್ಬಿಟ್ಟು ಅಂತ, ಸೊ ತ ಅಂದರೆ ಅವಳಿಗೆ ಇಷ್ಟ ಇಲ್ಲ. ನಾ ಮತ್ತು ಕೆಲವ್ರು ಇರ್ತಾರಲ್ವ, ಅವ್ರ ಸ್ಟೇಟಸ್ ಎಲ್ಲ ಏನೂ ಹಾಕಲ್ಲ, ವಾಟ್ಸಪ್ ಸ್ಟೇಟಸ್ ಇರ್ಬೋದು, ಫೋಟೋಸ್ಗಳಿರ್ಬೋದು, ಆ ಥರ. ಹಾಗಾಗಿ ಅವ್ರಿಗಿಷ್ಟ ಇಲ್ಲ. ಸೊ ಹಾಗಾಗಿ ನಾನು ನಾನೇನೋ ಶೇರ್ ಮಾಡಲಿಕ್ಕೆ ಹೋಗಲ್ಲ. ಇನ್ನು ನಿಮಗೆ ಜಾಸ್ತಿ ಸಪೋರ್ಟಿವ್ ಯಾರು ಅಂತ ಹೇಳ್ಬಿಟ್ಟು ಅಂತ, ನನಗೆ ಜಾಸ್ತಿ ಸಪೋರ್ಟಿವ್ ಅಂತಂದರೆ ನನ್ನ ತಂಗಿ. ಇನ್ನು ಬೇರೆ ಅವರೆಲ್ಲ ನನಗೇನೋ ಏನೋ ಅದ್ರ ಬಗ್ಗೆ ನಾನು ನಾನು ಅವ್ರ ಹತ್ರ ಮಾತಾಡೋಕೆ ಹೋಗಲ್ಲ, ಅವರು ನನ್ನ ಹತ್ರ ಮಾತಾಡೋಕೆ ಬರೋಲ್ಲ. ಬಟ್ ನನ್ನ ತಂಗಿ ಹೇಳ್ತಾಳೆ, ಈ ಥರ ಅಲ್ಲ, ಈ ಥರ ವೀಡಿಯೋಸ್ಗಳು ಮಾಡು, ಆಮೇಲೆ ನಾವು ನಾನು ನಾನು ಮಾ ನಿಂದು ಈ ವಿಡಿಯೋ ಇಷ್ಟು ಓಡಿದೆ, ಇಷ್ಟು ವ್ಯೂಸ್ ಆಗಿದೆ, ಈ ಥರ ಎಲ್ಲ ಹೇಳ್ತಾಳೆ. ಒಂದೊಂದು ಕಂಟೆಂಟ್ ಹೇಳ್ತಾಳೆ, ಈ ಥರ ಮಾಡು, ಹೀಗೆ ಮಾಡು ಅಂತ ಹೇಳ್ಬಿಟ್ಟು ಅಂತ. ಸೊ ಜಾಸ್ತಿ ನನ್ನ ತಂಗಿನೇ ನನಗೆ ಸಪೋರ್ಟ್ ಮಾಡೋ ಅಂಥದ್ದು. ಇನ್ನು ಫ್ಯಾಮಿಲಿ ಅಂತ ಬಂದಾಗ ನಮ್ಮ ಅಪ್ಪ ಅಮ್ಮಂಗೇನೋ ಅಷ್ಟು ಗೊತ್ತಾಗಲ್ಲ, ಅವರೇನು ಹೇಳಲ್ಲ. ಬಟ್ ಅವರು ಹೇಳೋ ಅಂಥದ್ದು ಏನು ಅಂತ ಹೇಳಿದ್ರೆ ಒಂದೇ, ದುಡ್ಡು ಜಾಸ್ತಿ ಖರ್ಚು ಮಾಡಬೇಡ, ನಿಂಗೆ ಕಷ್ಟ ಸುಖಕ್ಕೆ ಬೇಕಾಗುತ್ತೆ ಇಟ್ಕೋ ಅಂತ ಅದೊಂದು ಹೇಳ್ತಾರೆ. ಅದು ಎಲ್ಲರೂ ಹಂಗೆ ಹೇಳ್ತಾರೆ ಅಂತ ಅಂದ್ಕೊತೀನಿ. ಇನ್ನು ನನ್ನ ಹಸ್ಬೆಂಡ್ ಅಂತ ತಲೆ ಕೆಡಿಸ್ಕೊಳ್ಳಲ್ಲ, ಅವರು ನಿನ್ನಿಷ್ಟ. ಅವರು ಫಸ್ಟ್ ಆಫ್ ಆಲ್ ಅವ್ರಿಗೆ ಇಷ್ಟನೇ ಇಲ್ಲ ನನಗೆ ಎಫ್ ಬಿ ಯೂಟ್ಯೂಬ್ ಅಂತ ಏನೂ ಮಾಡೋದು ಅವ್ರಿಗೆ ಇಷ್ಟನೇ ಇಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಬಂದ್ಬಿಟ್ಟಿದ್ವಿ ಪ್ಲ್ಯಾಟ್ಫಾರ್ಮು. ಈಗ ಇವಾಗ ನಮಗೆ ಒಂದು ಹೆಸರಿದೆ, ಆ ಥರ ಏನೂ ಮಾಡೋಕ್ಕಾಗಲ್ಲ. ಏನು ಹೇಳ್ತಾರಲ್ಲ, ಕೆಲವೊಂದು ಸಲ ಹಂಗಿರುತ್ತೆ, ಆಪೋಸಿಟ್ ಡೆಡ್ ಆಪೋಸಿಟ್ ಆಗಿ ಇರ್ತಾರೆ ಸಂಬಂಧಗಳಲ್ಲಿ, ಏನೂ ಮಾಡೋಕ್ಕಾಗಲ್ಲ. ಸೊ ಸಪೋರ್ಟಿವ್ ನನ್ನ ತಂಗಿ. ಇನ್ನು ನಿಮ್ಮದು ಮನೆ ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು ಅಂತ, ಮನೆ ನಮ್ಮದು ಹಳೆ ಮನೆಯೇ, ಡಬಲ್ ಬೆಡ್ರೂಮ್ ಮನೆ. ಸೊ ನೆಕ್ಸ್ಟ್ ನೋಡ್ತೀನಿ, ಇಷ್ಟರಲ್ಲೇ ಮಾಡ್ತೀನಿ. ಅದು ತುಂಬ ಚೆನ್ನಾಗಿ ಕೇಳ್ತಾನೆ ಇದ್ದೀರಾ. ನಾನೇ ಸುಮ್ಮನೆ ಕೆಲವೊಬ್ಬರು ಓ ಇವ್ರ ಮನೆ ಹೀಗಿದೆಯಾ ಅಂತೆಲ್ಲ ಅನ್ಕೊತಾರೆ ಅನ್ನೋದು ಕಾರಣಕ್ಕೋಸ್ಕರ ನಾನು ಮಾಡಿಲ್ಲ ಅಷ್ಟೇ. ಅಂದರೆ ಇದೇ ಮ ಇದು ನನ್ನ ನನ್ನ ಹಸ್ಬೆಂಡ್ ಕಟ್ಟಿರೋ ಮನೆ ಅಲ್ಲ, ನಮ್ಮ ಮಾವ ಅವ್ರು ಕಟ್ಟಿರೋ ಮನೆ, ನನ್ನ ಹಸ್ಬೆಂಡ್ ಅವ್ರ ಅಪ್ಪ ಕಟ್ಟಿರೋವಂಥ ಮನೆ. ಸೊ ನಾವು ಹೊಸ ಮನೆ ಕಟ್ಟಬೇಕು, ಇನ್ನೂ ಟೈಮ್ ಬಂದಿಲ್ಲ. ಮಾಡ್ತೀನಿ ಮನೆ ವೀಡಿಯೋನ. ಸೊ ನೆಕ್ಸ್ಟು ನೀವು ಕಾಲುಂಗುರ ಹಾಕಿಲ್ಲ ಅಂತ, ಇದು ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ, ಆದರೂ ಕಮೆಂಟ್ ಮಾಡಿದೆ. ನನಗೆ ಹುಷಾರಿರ್ಲಿಲ್ವಲ್ಲ, ಸೊ ನಾನು ಹಾಸ್ಪಿಟ್ಲಿ ಬಿಟ್ಟರೆ ಅಷ್ಟಾಗಿ ಎಲ್ಲೂ ಹೋಗ್ತಿರ್ಲಿಲ್ಲ. ಸೊ ಏನಂತ ಹೇಳಿದ್ರೆ, ನಾ ಕಾಲುಂಗುರ ಕಳೆದೋಗ್ಬಿಟ್ಟಿತ್ತು, ಒಂದು ಮಿಸ್ ಆಗಿತ್ತು, ಇನ್ನೊಂದು ಸೈಜ್ಗೆ ಅಂತ ಇಟ್ಕೊಂಡಿದ್ದೆ, ಅದು ಕೂಡ ಮನೆಯಲ್ಲಿ ಎಲ್ಲೋ ಮಿಸ್ ಆಗಿಬಿಟ್ಟಿತ್ತು. ಹಾಗಾಗಿ ನಾನೇ ಹೋಗಿ ತೊಗೋಬೇಕಿತ್ತು ಕಾಲುಂಗುರನ, ಸೈಜ್ ಗೊತ್ತಾಗಬೇಕಲ್ಲ. ಹಾಗಾಗಿ ನಾನು ಈಗ ರೀಸೆಂಟಾಗಿ ಹೋಗಿ ತೊಗೊಬಂದೆ, ಎರಡು ಜೊತೆ ತೊಗೊಬಂದಿದ್ದೆ. ನಾನು ಅದು ಶೇರ್ ಮಾಡಿದೆ ಶಾರ್ಟ್ ವೀಡಿಯೋದಲ್ಲಿ. ಅದರಲ್ಲಿ ಒಂದು ಜೊತೆ ಮಾತ್ರ ಕರೆಕ್ಟಾಗಿ ಆಗಿದೆ, ಐದು ಸುತ್ತೊಂದು, ಇನ್ನೊಂದು ಅದು ಫ್ಯಾನ್ಸಿಯಾಗಿರಲಿ ಅಂತ ತೊಗೊಂಡೆ, ಅದು ಸರಿ ಹೋಗಲಿಲ್ಲ, ಲೂಸ್ ಆಗ್ತದೆ, ಅದು ಇನ್ನೂ ರಿಟರ್ನ್ ಮಾಡಬೇಕು, ಮಾಡಿಲ್ಲ. ಸೊ ಕಾಲುಂಗುರ ಅಂತ ಅಲ್ಲ, ಕಾಲುಂಗುರ, ತಾಳಿ ಸರ, ಬಳೆ ಇರ್ಬೋದು, ನಾನು ಹಾಕ್ತೀನಿ, ಹಾಕಬಾರ್ದು ಅಂತ ಏನಿಲ್ಲ. ಅಂದರೆ ತುಂಬ ಓವರಾಗಂತೂ ಹಾಕಲ್ಲ. ಕುಂಕುಮ ಇರ್ಬೋದು, ಎಷ್ಟು ಬೇಕೋ ಅಷ್ಟು ಹಾಕ್ತೀನಿ. ಮತ್ತು ನನಗೆ ತುಂಬ ಸಿಂಪಲ್ಲಾಗಿರೋ ಅಂಥದ್ದೇ ನಂಗೆ ಇಷ್ಟ ಆಗೋದು, ಓವರಾಗಿ ನಂಗೆ ಇಷ್ಟ ಆಗಲ್ಲ. ಸೊ ನೆಕ್ಸ್ಟ್ ಕ್ವಶನ್ ಬಂದು ನಿಮಗೆ ಯೂಟ್ಯೂಬಿಂದ ಪೇಮೆಂಟ್ ಎಷ್ಟು ಬಂದಿದೆ ಅಂತ ಹೇಳ್ಬಿಟ್ಟು ಅಂತ, ಎಷ್ಟು ಬರ್ತಾ ಇದೆ ಈ ಥರ. ಇಲ್ಲ, ನನಗೆ ಯೂಟ್ಯೂಬಿಂದ ಇದುವರೆಗೆ ಒಂದು ಸಲನೂ ಪೇಮೆಂಟ್ ಬಂದಿಲ್ಲ. ಈ ಅದ್ರದ್ದು ಗೂಗಲ್ ಆ್ಯಡ್ಸೆನ್ಸ್ ಅಂತ ಇರುತ್ತೆ, ಪಿನ್ ಬರಬೇಕು, ಸೊ ಅದೇ ಬಂದಿಲ್ಲ. ಇದುವರೆಗೂ ನನಗೆ ಯೂಟ್ಯೂಬಿಂದ ಒಂದು ರೂಪಾಯಿ ಕೂಡ ಬಂದಿಲ್ಲ. ಸೊ ಹೀಗೆ ನನ್ನ ಟೈಮ್ ಪಾಸ್ಗೋಸ್ಕರ ವೀಡಿಯೋಸ್ಗಳು ಮಾಡಿಕೊಂಡು ಟೈಮ್ ಮಾಡ್ತಾಯಿದ್ದೀನಿ. ಸೊ ಆ ಥರ ಏನಾದ್ರು ಗೂಗಲ್ ಆ್ಯಡ್ಸೆನ್ಸ್ ಬಂದು, ಪಿನ್ ಬಂದು, ಯೂಟ್ಯೂಬ್ ಫಸ್ಟ್ ಪೇಮೆಂಟ್ ಅಂತ ಬಂದರೆ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಯಾಕಂದರೆ ನಿಮ್ಗೆ ನೀ ವೀಡಿಯೋಸ್ಗಳೆಲ್ಲ ನೋಡಿ ಶೇರ್ ಮಾಡಿ ಅಥವಾ ನಿಮ್ಮ ಕಮೆಂಟ್ಸ್ಗಳಿಗೆ ಏನೇನಿರುತ್ತೋ ಅದನ್ನೆಲ್ಲ ಹೇ ನಮ್ಮ ಜೊತೆ ಹಂಚ್ಕೊಳ್ಳೋವಂಥದ್ದು ಇರ್ಬೋದು, ಕ್ವಶನ್ಸ್ ಇರ್ಬೋದು, ಎಲ್ಲ ನಿಮ್ಮಿಂದಲೇ ಅಂತಲೇ ನಡೀತಾ ಇರೋದು. ಸೊ ನಿಮ್ಗೆ ಹೇಳಲಿಲ್ಲ ಅಂತಂದರೆ ತಪ್ಪಾಗುತ್ತಲ್ಲ. ಸೊ ಬಂದಾಗ ಡೆಫಿನೆಟ್ಲಿ ನಾನು ಹೇಳೇ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದು ನಿಮ್ಮ ಊರು ಯಾವುದು ಅಂತ. ನಮ್ಮದು, ನಾನು ಬೆಳೆದಿದ್ದು ಓದಿದ್ದು ಎಲ್ಲ ಸಾಲಿಗ್ರಾಮ. ಇದು ಕೂಡ ಕೆಲವ್ರು ತುಂಬ ಕೇಳ್ತೀರಾ, ಸಾಲಿಗ್ರಾಮ ಅಂದರೆ ಎಲ್ಲಿ ಬರುತ್ತೆ? ಒಂದು ಇನ್ನೊಂದು ಉಡುಪಿ ಹತ್ರ ಕೂಡ ಸಾಲಿಗ್ರಾಮ ಬರುತ್ತೆ, ಆ ಸಾಲಿಗ್ರಾಮ ಅಂತ ಇಲ್ಲ, ಕೆ ಆರ್ ನಗರ ಸಾಲಿಗ್ರಾಮ. ಕೆ ಆರ್ ನಗರ ಸಾಲಿಗ್ರಾಮ. ನಾನು ಓದಿದ್ದು ಬೆಳೆದಿದ್ದು ಎಲ್ಲ ಅಲ್ಲೇ. ಇನ್ನು ನೆಕ್ಸ್ಟು ನಾನಿಲ್ಲಿ Saraswathipuram J S S women's ಕಾಲೇಜಲ್ಲಿ ಓದಿದ್ದು. ಸೊ ಏನಂತ ಹೇಳಿದ್ರೆ, ಸಾಲಿಗ್ರಾಮದಲ್ಲಿ ನಮ್ಮ ತಂದೆಗೆ ಕೆಲಸ ಇದ್ದಿದ್ದು, ಅವರು ಬಿ ಎಸ್ ಎನ್ ಎಲ್ ಡಿಪಾರ್ಟ್ಮೆಂಟಲ್ಲಿ ಇದ್ದಿದ್ದು. ಸೊ ಇವಾಗ ರಿಟೈರ್ಡ್ ಆಗಿದೆ. ಹಾಗಾಗಿ ನಾವು ಬಾಡಿಗೆ ಮನೆಯಲ್ಲಿ ಅಲ್ಲೇ ಇದ್ದಿದ್ದು. ಸುಮಾರು ಒಂದು ಹದಿಮೂರು ವರ್ಷದವರೆಗೂ ನಾವು ಅಲ್ಲೇ ಇದ್ದಿದ್ದು. ನಾನು, ನನ್ನ ತಂಗಿ ಎಲ್ಲ ಓದಿ ಬೆಳೆದಿದ್ದೆಲ್ಲ ಅಲ್ಲೇ. ಸೊ ಹಾಗಾಗಿ ಸಾಲಿಗ್ರಾಮ ಅಂದರೆ ನಮಗೆ ಒಂದು ರೀತಿ ನಾವು ಬೆಳೆದಿದ್ದು ಊರಲ್ವ. ಸೊ ಹಾಗಾಗಿ ಇನ್ನು ಆಮೇಲೆ ನಮ್ಮ ತಂದೆಯವರು ಊರಿಗೆ ಶಿಫ್ಟ್ ಆಗಿದ್ದು, ಕೆಡ್ಗ ಅಂತ ಹೇಳ್ಬಿಟ್ಟು ಅಂತ ಅಲ್ಲೇ ಪಕ್ಕದಲ್ಲಿ ಹಳ್ಳಿ. ಅಲ್ಲೇ ನಾನು ವೀಡಿಯೋಸ್ಗಳಲ್ಲಿ ತೋರಿಸಿದ್ದೀನಿ ನೋಡಿ, ತೋಟ, ಗದ್ದೆ, ನಮ್ಮದು ಮನೆ ಎಲ್ಲ. ಸೊ ಹಾಗಾಗಿ ಅದೆಲ್ಲ ನೋಡ್ಕೊಳ್ಳೋರಿಲ್ಲ ಅಂತ ಹೇಳ್ಬಿಟ್ಟು ಅವರು ಶಿಫ್ಟ್ ಆಗಿದ್ದು ಅಷ್ಟೇ. ಬಟ್ ನಂಗೆ ಅಲ್ಲಿ ಯಾರೂ ಅಷ್ಟಾಗಿ ಫ್ರೆಂಡ್ಸ್ ಆಗಲಿ, ಊರೊಳಗಡೆ ಎಲ್ಲ ಹೋಗೋವಂಥದ್ದು ಆ ಥರ ಎಲ್ಲ ನನಗೇನೂ ಇಲ್ಲ. ಯಾಕಂದರೆ ನನಗೆಲ್ಲ ನಾನು ಓದ್ಬೇಕಾದ್ರೆ ಇರೋವಂಥವ್ರು ನನಗೆಲ್ಲ ಆಲ್ಮೋಸ್ಟ್ ಸಾಲಿಗ್ರಾಮದವರೇ ಫ್ರೆಂಡ್ಸು. ಸೊ ಹಾಗಾಗಿ ನನಗೆ ಸಾಲಿಗ್ರಾಮನೇ ಇಷ್ಟ. ಅದೇ ನನ್ನ ಇದರಲ್ಲಿ Sapri Sapri world Saligrama ಅಂತ ನಾನು ಅದು ನಾನೇ ಚಾಯ್ಸ್ ಮಾಡಿ ಕೊಟ್ಟಿರೋವಂಥದ್ದು ಹೆಸರು. ಇನ್ನು ನೆಕ್ಸ್ಟ್ ಕ್ವಶನ್ ಬಂದು, ಇನ್ನು ನಾನು ಸಾರಿ ಹೇಳಿದ್ಮೇಲೆ ಆಮೇಲೆ ಇದು ನೀವಿರೋ ಊರು ಯಾರು ಅಂತ ಕೇಳ್ತೀರಾ. ನಾ ನಾನು ಮದುವೆ ಆಗಿರೋದು ಇಲ್ಲಿ ಮೈಸೂರು ಹತ್ರ ಒಂದು ಹಳ್ಳಿ. ಸೊ ಸದ್ಯಕ್ಕೆ ನಾನು ಇಲ್ಲೇ ಇರೋವಂಥದ್ದು. ಸೊ ಅದು ಊರ ಹೆಸರು ಬೇಡ ಸ ಹೇಳ್ಬಾರ್ದು ಅಂತೇನಿಲ್ಲ, ಸುಮ್ಮನೆ. ಯಾಕಂದರೆ ಕೆಲವೊಬ್ಬರು ಏನಂತ ಹೇಳಿದ್ರೆ, ಇಲ್ಲೆಲ್ಲರೂ ಆನ್ the way pass ಆಗ್ಬೇಕಾದ್ರೆ ಇಲ್ಲಿ ಗೃಹ ಪ್ರವೇಶಕ್ಕೆ ಬಂದಿದ್ವಿ, ನಿಮ್ಮನ್ನು ನೋಡಿದ್ವಿ, ಇಲ್ಲಿ ಎಲ್ಲಿ ಇಲ್ಲಿ ಎಲ್ಲಿ ನಿಮ್ಮೂರು ಅಂತ ಹೇಳ್ಬಿಟ್ಟು, ನಿಮ್ಮ ಮನೆ ಎಲ್ಲಿ ಅಂತೆಲ್ಲ ಸುಮ್ಮನೆ ಕಮೆಂಟ್ ಮಾಡ್ತಾರೆ. ಹಾಗಾಗಿ ಮೈಸೂರು ಹತ್ರ ಒಂದು ಹಳ್ಳಿ ಅಷ್ಟೇ ನಾನು ಹೇಳ್ತಾ ಇರೋದು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಬಂದು ನಿಮ್ಮದು ಸ್ವಂತ ಮನೆನಾ ಅಂತ. ಹೌದು, ಇದು ನಮ್ಮದು ಸ್ವಂತ ಮನೆ. ಸದ್ಯಕ್ಕೆ ನಮ್ಗೆ ಇರೋದು ಇದೊಂದೇ ಮನೆ. ಇನ್ನೊಂದು ಕಟ್ಟಿರೋ ಮನೆನ ನಾವು ಅವಾಗಲೇ ಸೇಲ್ ಮಾಡಿಬಿಟ್ವಿ. ಸೊ ಸ್ವಲ್ಪ ಸಾಲ ಇತ್ತು, ಹಾಗಾಗಿ ಕೊರೋನಾ ಟೈಮ್ದು ಅದರದ್ದೆಲ್ಲ ಸೇಲ್ ಮಾಡಿಬಿಟ್ವಿ. ಅದು ಕೂಡ ತುಂಬ ಜನ ಇನ್ನೂ ಆ ವಿಡಿಯೋ ಕಮೆಂಟ್ ಮಾಡ್ತಾನೆ ಇದ್ದಾರೆ, ಈ ಮನೆಗೆ ಯಾಕೆ ಶಿಫ್ಟ್ ಆಗಿಲ್ಲ, ನೀವು ಯಾಕೆ ಶಿಫ್ಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಅಂತ. ಸೊ ಆ ಥರ ಎಲ್ಲ ಏನೂ ಇಲ್ಲ, ಅದು ಸೇಲ್ ಆಯಿತು. ಸೊ ಸದ್ಯಕ್ಕೆ ನಮಗಿರೋದು ಇದೊಂದೇ ಮನೆ. ಇದೇ ಮನೆನ ನಾವು ಒಡೆದಾಕ್ಬಿಟ್ಟು ಕಟ್ಟಬೇಕು ಅಂತ ಅಂದ್ಕೊಂಡಿರೋವಂಥದ್ದು. ಇನ್ನೊಂದು ನಿಮ್ಮ ಫ್ಯಾಮಿಲಿನ ಪರಿಚಯ ಮಾಡಿ, ನಾನು ಹಳೆ ವೀಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ, ಫ್ಯಾಮಿಲಿ ಎಲ್ಲರ ಬಗ್ಗೆನೂ ನಾನು ತೋರಿಸಿದ್ದೀನಿ. ಅದರಲ್ಲಿ ಏನಂತಂದರೆ ಕೆಲವೊಬ್ಬರು ಕ್ಯಾಮ್ರಾ ಮುಂದೆ ಬರೋದಕ್ಕೆ ಇಷ್ಟಪಡಲ್ಲ. ಸೊ ಹಾಗಾಗಿ ನಾನು ಅವ್ರನ್ನ ತೋರಿಸ್ಲಿಕ್ಕೆ ಹೋಗಲ್ಲ. ಸೊ ಅದು ಅವ್ರವ್ರ ಇಷ್ಟ, ಯಾರು ಇರ್ತಾರೋ ಯಾರು ಬರ್ತಾರೋ ಅವ್ರನ್ನ ನಾನು ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಯಾರು ಬಲವಂತವಾಗಿ ಇದನ್ನು ವೀಡಿಯೋ ಮಾಡಬೇಡ ಅಥವಾ ಇದನ್ನು ಹಾಕಬೇಡ ಅಂದವ್ರದನ್ನು ನಾನು ಯಾವುದನ್ನು ಹಾಕೋಕ್ಕೋಗಲ್ಲ. ನಾನು ಎಲ್ಲೇ ಒಂದು ವೀಡಿಯೋ ಮಾಡ್ಕೋಬೇಕಾದ್ರೂ, ಒಂದು ಶಾರ್ಟ್ ಆಗಲಿ ಅಥವಾ ಇನ್ಸ್ಟಾಗ್ರಾಮ್ ರೀಲ್ಸ್ ಆಗಲಿ, ನಾನು ಎಲ್ಲೇ ಮಾಡ್ಕೋಬೇಕಾದ್ರೂ ನಾನು ಕೇಳ್ಬಿಟ್ಟೆ ಮಾಡ್ಕೊತೀನಿ. ಸೊ ಬೇಡ ಅಂದರೆ ಬೇಡ, ಬೇಕು ಅಂದರೆ ಬೇಕು. ಯಾಕಂದರೆ ಮಾಡ್ತೀನಿ ಅಂತಂದರೆ ಸಾವಿರಾರು ವೀಡಿಯೋಸ್ಗಳು ಮಾಡ್ಬೋದಲ್ವ. ಸೊ ಒಬ್ಬ ಒಬ್ಬರಿಗೆ ಬೇಜಾರು ಮಾಡಿ ವೀಡಿಯೋ ಮಾಡೋ ಅಂಥದ್ದು ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಅಂತ. ಇನ್ನೊಂದು ಕ್ವಶನ್ಸ್ ಬಂದು Sapri ಅಂತಂದರೆ ಏನು ಅಂತ. ಇದು ನಾನು ಎಷ್ಟೊಂದು ಸಲ ಹೇಳಿದ್ದೀನಿ ವೀಡಿಯೋಗಳಲ್ಲಿ, ಹಳೆ ವೀಡಿಯೋದಲ್ಲಿ. ಅಂದರೆ ಹೊಸೊಬ್ರು ಫಾಲೋವರ್ಸು ಸಬ್ಸ್ಕ್ರೈಬರ್ಸ್ ಆಗ್ತಾ ಇರ್ತಾರಲ್ವ, ಸೊ ಅವ್ರಿಗೆ ಗೊತ್ತಿರಲ್ಲ. Sapri ಅಂತ ಹೇಳಿದ್ರೆ ಸ ಅಂತಂದರೆ ಸಚಿನ್ ಅಂತ ಹೇಳ್ಬಿಟ್ಟು ಅಂತ ನನ್ನ ಮಗನ ಹೆಸರು. ಇನ್ನು ಪ್ರೀ ಅಂತ ಹೇಳಿದ್ರೆ ಪ್ರೀತಿ ನನ್ನ ತಂಗಿ ಹೆಸರು. ನಾನು ಇವೆರಡೂ ಸೇರಿಸಿ Sapri ಅಂತ ಇಟ್ಟಿರೋವಂಥದ್ದು. ಸೊ ಫಸ್ಟು ಚಾನಲ್ ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ನೇಮ್ನ ಏನೋ ಒಂದು ಏನಂತ ನೇಮ್ ಸೆಲೆಕ್ಟ್ ಮಾಡೋದು, ಹೀಗೆ ಅವ್ರ ಹೆಸರು ಇವ್ರ ಹೆಸರು ಹೀಗೆ ನಾನು ನನ್ನ ತಂಗಿ ನನ್ನ ಮಗ ಎಲ್ಲ ನಾವು ಮೂರು ಜನ ಸೇರಿಕೊಂಡು ಸೆಲೆಕ್ಟ್ ಮಾಡ್ತಾಯಿದ್ವಿ. ಆವಾಗ ಹೀಗೆ ಯಾವುದೂ ಇಷ್ಟ ಆಗಲಿಲ್ಲ ನನಗೆ. ನಾನು ಆಮೇಲೆ Sapri ಅಂತಲೇ ಇರಲಿ ಅಂತ ಹೇಳ್ಬಿಟ್ಟು ಅಂತ ಅದು ನಾನು ಗೂಗಲಲ್ಲೂ ಕೂಡ ಸರ್ಚ್ ಮಾಡಿ ನೋಡಿದಾಗ ಅದೊಂದು ಬ್ರಿಡ್ಜ್ ನೇಮ್ ಅಂತ ತೋರಿಸ್ತಾ ಇತ್ತು. ಸೊ ಯಾ ಇದುವರೆಗೂ ಕೂಡ ಯಾವುದೂ ಆವಾಗ ಚಾನಲ್ ಇರಲಿಲ್ಲ Sapri ಅಂತ ಹೇಳ್ಬಿಟ್ಟು. ಇವಾಗ ಒಂದು ಇಬ್ಬರು ಮೂರು ಜನ ಕೂಡ Sapri ಅಂತ ನೇಮಲ್ಲಿ ಮಾಡ್ಕೊಂಡಿದ್ದಾರೆ. ಸೊ ನನಗೆ ಏನೇ ಮಾಡಿದ್ರು ಒಂದು ಯೂನಿಕ್ಕಾಗಿ ಹೊಸದಾಗಿರಬೇಕು, ಬೇರೆಯವರು ಇಟ್ಟಿರಬಾರ್ದು, ಆ ಥರ ನಂಗೆ ಇಷ್ಟ ಆಗುತ್ತೆ. ಯಾಕೆ ತುಂಬ ಹಾಗಾಗಿ ನಾನು Sapri ಅಂತಲೇ ಸೆಲೆಕ್ಟ್ ಮಾಡಿಕೊಂಡೆ. ಸೊ ಇವತ್ತು Sapri Sapri world ಅಂತ ಹೇಳೋ ಅಂಥದ್ದು ತುಂಬ ತಕ್ಕ ಮಟ್ಟಿಗೆ ಫೇಮಸ್ ಆಗಿದೆ ಅಂತ ಅಂದ್ಕೊತೀನಿ. ಸೊ ಯಾಕಂದರೆ ಗೂಗಲಲ್ಲಿ ಸರ್ಚಿಂಗಲ್ಲಿ ಸಿಗ್ತಾ ಇದೆ Sapri world ಅಂತ ಹೇಳಿದ್ರೆ Sapri world Saligrama ಈ ಥರ ಹೊಡೆದಾಗ ಗೂಗಲಲ್ಲಿ ಸಿಗ್ತಾಯಿದೆ. ಫೋಟೋಸ್ಗಳಿರ್ಬೋದು, ವೀಡಿಯೋಸ್ಗಳಿರ್ಬೋದು. ಸೊ ಯಾವುದೋ ಒಂದು ಹಳ್ಳಿನಲ್ಲಿ ಇರೋ ಅಂಥವಳು ನಾನು. ಸೊ ನೆಟ್ಟಿಗೆ ನನ್ನ ಹೆಸರಾಗಲಿ ನಾನಾಗಲಿ ನೆಟ್ಟಿಗೆ ನೂರು ಜನಕ್ಕೂ ಗೊತ್ತಿದ್ನೋ ಗೊತ್ತಿಲ್ವೋ ಗೊತ್ತಿಲ್ಲ ನಾನು ಮುಂಚೆ. ಬಟ್ ಇವತ್ತು ಲಕ್ಷಾಂತರ ಜನಕ್ಕೆ ನನ್ನ ಹೆಸರು ಗೊತ್ತು, ಲಕ್ಷಾಂತರ ಜನಕ್ಕೆ ನಾನು ಯಾರು ಅಂತ ಗೊತ್ತು. ಸೊ ಇದು ನನಗೆ ಖುಷಿ. ಸೊ ಇದು ನಾನು ಮಾಡಿರೋ ಅಂಥ ಒಂದು ಕೆಲಸ. ಸೊ ಇದಕ್ಕೆಲ್ಲ ನಿಮ್ಗಳ ಪ್ರೀತಿ ವಿಶ್ವಾಸನೇ ಕಾರಣ. ಸೊ Sapri ಅಂದರೆ ಇದೇನೆ. ಸೊ ಇನ್ನೂ ಇಷ್ಟು ನನಗೆ ಗೊತ್ತಿರೋಷ್ಟು ಹೇಳಿ. ಇನ್ನೊಂದು, ನಿಮಗೆ ಒಬ್ಬಳೇ ತಂಗಿನ ಅಂತ ಹೇಳ್ಬಿಟ್ಟು ಅಂತ. ಹೌದು, ನನಗೆ ಒಬ್ಬಳೇ ತಂಗಿ ಇರೋದು. ತಮ್ಮ ಇದ್ದ, ಅವನು ತೀರ್ಕೊಂಡು ಒಂದೂವರೆ ವರ್ಷ ಒಂದೂವರೆ ವರ್ಷ ಆಯಿತು. ಸೊ ಇನ್ನು ನನ್ನ ತಂಗಿ ಒಬ್ಬಳೇ. ಅಪ್ಪ ಅಮ್ಮ ನಾನು ತೋರಿಸಿದ್ದೀನಿ ವೀಡಿಯೋಸ್ಗಳಲ್ಲಿ, ಅವ್ರು ಊರಲ್ಲಿದ್ದ ಊರಲ್ಲಿರ್ತಾರೆ. ಸೊ ಇನ್ನೂ ಅದು ಯಾರು ನೋಡ್ಕೋತಾರೆ ಅವ್ರನ್ನ ಅಂತ ಅದು ಎಲ್ಲ ಕಮೆಂಟ್ ಮಾಡಿದ್ರೆ. ಸೊ ಯಾರೂ ನೋಡ್ಕೊಳ್ಳಲ್ಲ. ಸೊ ಅಂದರೆ ಇನ್ನು ಅವ್ರಿಗೇನೋ ದುಡ್ಡು ಕಾಸಿಂದೇನೋ ಅವಶ್ಯಕತೆ ಇಲ್ಲ. ನಮ್ಮ ಅಪ್ಪಂಗೆ ರಿಟೈರ್ಡ್ ಆಗಿದೆ. ಸೊ ಅವರಿಗೆ ಇದು ಮಾಮೂಲಿ ಪೆನ್ಷನ್ ಬರುತ್ತೆ ಅವರಿಗೆ, ಗೌರ್ನಮೆಂಟ್ ಜಾಬ್ ಅಲ್ವಾ, ಸೆಂಟ್ರಲ್ ಗೌರ್ನಮೆಂಟು. ಸೊ ಒಳ್ಳೆ ಪೆನ್ಷನ್ನೇ ಬರುತ್ತೆ ಅವರಿಗೆ. ಮತ್ತು ತೋಟ ಜಮೀನು ಎಲ್ಲ ಇದೆ ಅಲ್ವಾ. ಸೊ ಏನು ದುಡ್ಡು ಕಾಸಿಗೆ ಏನೂ ತೊಂದರೆ ಇಲ್ಲ. ಅಂದರೆ ಏನು ಮಾಡೋಕ್ಕಾಗಲ್ಲ, ಮಗ ಇಲ್ಲ ಅನ್ನೋದೊಂದು ಕೊರಗು ಇದ್ದೇ ಇರುತ್ತೆ. ಪುತ್ರ ಶೋಕಂ ನಿರಂತರಂ ಅಂತ ಹೇಳ್ತಾರಲ್ಲ, ಆ ಥರ ಕೊರಗಂತೂ ಇದ್ದೇ ಇರುತ್ತೆ.
ಸೊ ಇನ್ನು ನನ್ನ ತಂಗಿ ಒಬ್ಬಳೇ ನನಗೆ, ಅವಳಿಗೂ ಒಂದೇ ಪಾಪು ಇರೋದು ಇವಾಗ ಸದ್ಯಕ್ಕೆ. ಸೊ ಅವಳನ್ನ ಬೆಂಗಳೂರಿಗೆ ಮದುವೆ ಮಾಡಿರೋದು. ಸೊ ಅವಳು, ಅವಳ ಹಸ್ಬೆಂಡ್, ಅವ್ರ ಅತ್ತೆ ಮಾವ ಎಲ್ಲ ಬೆಂಗಳೂರಲ್ಲಿದ್ದಾರೆ. ಸೊ ಏನೂ ತೊಂದರೆ ಇಲ್ಲ, ಚೆನ್ನಾಗಿದ್ದಾರೆ. ಹೆಣ್ಮಕ್ಳು ದೂರ ಇರಲಿ ಹತ್ತಿರ ಇರಲಿ ಚೆನ್ನಾಗಿದ್ದಾರೆ ಅಂತ ಅನ್ನೋದೇ ಬೇಕಾಗಿರೋದು. ಸೊ ಇಷ್ಟು ಇವತ್ತು ಕಮೆಂಟ್ಸ್ಗಳಿಗೆ ನಾನು ಆನ್ಸರ್ ಮಾಡಿದ್ದೀನಿ. ಸೊ ನೆಕ್ಸ್ಟು ಆದಷ್ಟು ವೀಡಿಯೋಸ್ಗಳನ್ನ ಮಾಡ್ತೀನಿ. Thank you, bye.